ಮಾಳಿಂಗರಾಯನ ಮಠ ಮನೆ ದೇವರಿಗೆ ಐತ, ಅಮೋಘಸಿದ್ಧ ಮುತ್ಯನ ಮಠ ಮನೆ ದೇವರಿಗೆ ಐತ. ಯಾ ದೇವರಿಗೆ ಎರಡು ಏಡ ಒಂದು ಮುತ್ಯಾಳಿ, ಮೂರು ಏಡ ಒಂದು ಮುತ್ಯಾಳಿ ಐತೆ ಅಂತ ಮಾತನ್ನು ಕೇಳಿದಾಗ ತಕ್ಕಳಿಕಿ ಮತ್ತು ಕಾರ್ಕಲ್ದೊಳಗ ಐತೆ ಅಂತ ಹೇಳ್ಯಾರ. ಅದನ್ನ ಸುಳ್ಳು ಹೇಳ್ಬೇಡ್ರಿ. ಯಾಕಂತಂದ್ರೆ ಸುಮ್ಮ ಸುಮ್ಮ ಮಂದಿಗೆ ಪೋಸ್ ಕೊಟ್ಟ ಕಲ್ಮೇಶನ ಉತ್ತರ ಬಿಡಿಸಿ ಅಂತ ಹೇಳಿ ವಾಟ್ಸಪ್ನಾಗ ಫೇಸ್ಬುಕ್ನಾಗ ಹವಾ ಮಾಡ್ಕೊಂಡು ಹೋಗ್ಬೇಡ.
ಹೌದು.
ನಿನ್ನಂತ ಬಹಳ ಮಂದಿ ಬಾಜರಾಯಗಳು ನಾ ಕಿಶ ಹಾಕೊಂಡು ತಿರುಗಾಡಿದ ಮಕ್ಕಳಿದ್ದೀವಿ ನಾವು.
ಹೌದು.
ನನಗ ನೀ ಏನ್ ಕೇಳಿ, ನಾವೊಂದು ಕಥೆ. ಯಾಕಂತಂದ್ರೆ ಇಲ್ಲಿ ಸಿದ್ಧ ಮಾಳಿಂಗರಾಯನ ಪಾರ್ಟಿ ನೀ ಹಿಡ್ದಿ ಶಿಷ್ಯ ಅಂದ, ಗುರುವಿನ ಪಾರ್ಟಿ ನಾ ಹಿಡ್ದೀನಿ.
ಹೌದು.
ಅದಕ್ಕೆ ಉದಾಹರಣೆ ಕೊಟ್ಟು.
ಅದಕ್ಕೆ ಉದಾಹರಣೆ ಕೊಟ್ಟಿ. ಯಾವ ಉದಾಹರಣೆ ಕೊಟ್ಟಿ?
ಯಾವ್ದ್ರಿ?
ಇದೇ ಯಾವ ನಮ್ಮ ಬಾದಾಮಿ ಬನಶಂಕರಿ ಜಾತ್ರೆ ಒಳಗ ನವಲಗುಂದದ ನಾಗಲಿಂಗ ಸ್ವಾಮಿಗಳು ತಾವನಪ್ಪನ ಕತೆ ಹೇಳಿದೆ.
ಶಂಕರಿ.
ಹೇಳರಪ್ಪ.
ಅವ್ರೇನು ಹಾಲು ಮತದವರು ಏನ ಬ್ಯಾರೆ ಸಮಾಜದವ್ರು?
ಅದಕ್ಕ ಹಿಂಗ ಬಂದ್ ಹತ್ತದ ಹೇಳಿ ಹತ್ತ ತೆಗಿಬಾರದು.
ಹೌದಿಲ್ರಿ? ನೀ ಹಾಲು ಮತದವ್ರು ಹೇಳ, ಸಂಗೊಳ್ಳಿ ರಾಯಣ್ಣ ಹೆಂಗ ಎದಿ ತಟ್ಟ ಹೇಳ್ದೆ, ಇದನ್ನು ಹಂಗ ಹೇಳ.
ಹಂಗ ಇದನ್ನು ಹೇಳ ಯಾರವ್ರು?
ಸಂಗೊಳ್ಳಿ ರಾಯಣ್ಣ ಹೆಂಗ ಹಾಲು ಮತದವ್ರು ಎದಿ ತಟ್ಟ ಹೇಳಿಲ್ಲ. ನನಗೂ ಅಭಿಮಾನ, ನಾನು ಖಾಸು ಕುರುಬರವನೇ. ಅವಾಗ ಯಾವ ರಕ್ತ ಐತಿ ಅದೇ ರಕ್ತ ನಮಗೂ ಐತಿ, ಅಭಿಮಾನ ಐತಿ ನಮಗ.
ಹೌದು.
ಖರೆ ನೀ ಯಾಕ ನವಲಗುಂದ ನಾಗಲಿಂಗ ಸ್ವಾಮಿಗಳು ತಾವನಪ್ಪನ ಹೇಳಿದ ಕತೆ
ನಾಟಕ ಬರುದಿಲ್ಲ ನಿನಗ.
ಕರೆ ವಿಷಯ ಬಾಳ ಚಂದ ಬೆಳೆಸಿದ ಶಿಷ್ಯ ಅಂತ.
ಹೆಂಗ್ರಿ
ಮಕಣಾಪುರದಾಗ ಹೆಚ್ಚು ಕೊಡ್ತತೆ ಮಂದಿ ಏನ್ ಇಲ್ಲಿ ಚಟ್ಟಿ
ನೋಡ್.
ನೋಡಿ, ಎಟ್ ಎಟ್ ಲೋಕಲ್ ಮಾಡ್ತಾರ ನಿಮ್.
ಜಾತ್ರೆ. ಏ ಮಾಸ್ತರ,
ಇವನ್ ಕೇಳ್ರಿ, ಅವ ಶಿಷ್ಯನ ಪಾರ್ಟಿ ಹಿಡ್ದಾನ ಸರ, ನಾ ಗುರುವಿನ ಪಾರ್ಟಿ ಹಿಡ್ದಿನಿ. ಒಂದು ಮಾತಂದ, ಹುಲಜಂತಿ ಒಳಗ ಮಾಳಿಂಗರಾಯನ ಜಾತ್ರೆ, ಶಿರಾಡೋಣದೊಳಗ ಬೀರಪ್ಪನ ಜಾತ್ರೆ.
ಹೌದು. ಹೌದು.
ಶಿರಡೋಣ ಬೀರಪ್ಪನ ಜಾತ್ರೆಯಾಗ ಹೆಚ್ಚು ಮಂದಿ ಕೂಡ್ತೈತೋ ಏನ ಹುಲಜಂತಿ ಮಾಳಪ್ಪನ ಜಾತ್ರೆಯಾಗ ಹೆಚ್ಚು ಮಂದಿ ಕೂಡ್ತೈತಿ ಕೇಳ.
ಕೇಳ್ಯಾರಪ್ಪ.
ನಾವೊಂದು ದೈವ ಕೇಳ್ತೀನಿ, ಬಂಗಾರ ರೇಟ್ ಹೆಚ್ಚೈತೋ ಏನ್ ಬೆಳ್ಳಿ ರೇಟ್ ಹೆಚ್ಚೈತ್ರಿ?
ಇವ ಬೆಳ್ಳಿದೆ ಹೆಚ್ಚತೈತ್ರಿ, ಅದು ಬಂಗಾರ ರೇಟ್ ಹೆಚ್ಚದ ಹೋಗೋಳ.
ಬಂಗಾರ ಅಂಗಡಿಗೆ ಹೋಗಬೇಕಾದ್ರೂ ಪವರ್ಫುಲ್ ಇದ್ದವನೇ ಹೊಕ್ಕಾನಲ್ಲಿ.
ಅಪ್ಪ ದೊಡ್ಡವ ಏನ್ ಮಗ ದೊಡ್ಡವ್ರಿ?
ಮುಂಜಾನೆ ಸರಿಯಾಗಿ 10 ಗಂಟೆಯಿಂದ 5 ಗಂಟೆ ಮಠ ಹೋದ್ರು ಕೂಡ ಬಂಗಾರ 63,000 ರೂಪಾಯಿಗೆ ತೊಲೆ ಐತಿ.
ಹೌದು, ಉಳ್ಳಾಗಡ್ಡಿ ಎಟ್ಟಕದಾವು? ಬರೇ 3 ರೂಪಾಯಿ ಚಂತನ 10 ಟನ್ ಮಾರ 20,000 ರೂಪಾಯಿ ಆಗುದಿಲ್ಲ.
ನಾವೊಂದು ಕೇಳ್ತೀನಿ, ಇದೇ ಯಾವ ನಮ್ಮ ಸಿದ್ಧ ಬೀರ ದೇವರ ಜಾತ್ರೆ ಏನ ಮಾಳಿಂಗರಾಯನಕ್ಕಿಂತ ಮೊದಲ ಹಾಕತ್ತ ಏನು ಹಿಂದಿಗಡೆ ಹಾಕತ್ತೆ?
ಹೌದು.
ನೀನೇ ಹೇಳು ಮುಂದಿನ ಸಂದಿಗೆ.
ಹೆಂಗದ ಅದು ಕೇಳುವ ಅರ್ಥ.
ಫಸ್ಟ್ ಹೊಡೆದವಾಗ 10,000 ಇರ್ತೈತಿ ಬಹುಮಾನ.
ಹೌದು.
2 ನಂಬರ್ ಹೊಡೆದವಾಗ
7.5, 7.5 ಹತ್ತಿ.
ಹುಲಜಂತಿ ಮಾಳಪ್ಪನ ಜಾತ್ರೆ. ಆಮೇಲೆ ಮೊದಲಿಗೆ ಹುಣ್ಣೂರು ಸಿದ್ದನ ಜಾತ್ರೆ, ಆಮೇಲೆ ಸಿಡಿಯಾನ ಸಿದ್ದನ ಜಾತ್ರೆ, ಆಮೇಲೆ ಹುಲಜಂತಿ ಮಾಳಪ್ಪನ ಜಾತ್ರೆ.
ಹೌದು. ಹೌದು, ಹಿಂಗ ಬರ್ಬೇಕು.
ಮೊದಲು ಮಕನಾಪುರ ಸೋಮಲಿಂಗ ಮುತ್ಯನ ಜಾತ್ರೆ, ಆಮೇಲೆ ನಿಮ್ಮ ಅಮೋಘಸಿದ್ಧ ಮುತ್ಯನ ಜಾತ್ರೆ.
ಯಾಕ ಹಂಗ ನೆಮ್ಮನಿಕದಾವು?
ತಿಳ್ಕೊ.
ದೊಡ್ಡವ್ರದ ಮೊದಲ ಮಾಡಿ ಹಿಂದಗಡೆ ಸಣ್ಣವ್ರದಕ್ಕದ.
ಏ ಗುರು ಅನ್ನೋ ದೊಡ್ಡವತ್ ಹೇಳಿ ಒಂದು ಮಾತು ಕೇಳ್ತೀನಿ. ಏನು ಹುನ್ನೂರು ಬೀರಪ್ಪನೇ ಹುಲಜಂತಿಗೆ ಬರ್ತಾನೋ ಮೊದಲ, ಏನು ಹುಲಜಂತಿ ಮಾಳಪ್ಪನೇ ಹುನ್ನೂರಿಗೆ ಬರ್ತಾನೋ?
ಇದೇನ್ ಮಾಡ ಗೊತ್ತಾ, ನಾವು ನಮ್ಮ ದೇವ್ರ ಇಷ್ಟ್ರಿ.
ಹಾಲು ಮತದಾಗ ಮಾತಾಡ, ಯಾವ ಮತ್ತಾಗ ಮಾತಾಡ್ತಿ? ಮತ್ ಇಲ್ಲಿ ಗುರು ಶಿಷ್ಯರ ವಾದ ಐತಿ.
ಹೌದ್.
ಅವ್ರ ಕಮಿಟಿ ಅವ್ರು ಹೇಳ್ಯಾರ ಹಾಲು ಮತದಾಗನೆ.
ಅವ್ ಮಾತಾಡ್ದ ಹೆಂಗಾಗಲ ಐತಿ, ಅಪ್ಪ ದೊಡ್ಡ ಮಗ ದೊಡ್ಡ ಅಂತ ಕೇಳ್ತಾನ ಅವ.
ಹಾ,
ಎಂತ ಹುಚ್ಚಿರ್ಬೇಕು ನೋಡು.
ಅಲ್ಲಿ ಮೇಲೆ ಹೆಚ್ಚು ಕೊಡ್ತೇನೆ, ಇಲ್ಲಿ ಹೆಚ್ಚು ಕೊಡ್ತು.
ಅಪ್ಪಿಲ್ಲ ಮಗ ಎಲ್ಲಿ ಬರ್ತಾನ ಗೋಳೆ.
ದೈವ ವಿಚಾರ ಮಾಡು ಮಾತೈತಿ. ಯಾಕೆ ಕೇಳಿದ್ರೆ ಹುನ್ನೂರ ಹುಲಜಂತಿದಿಂದ 25 ಕಿಲೋಮೀಟರ್ ದೂರ ಐತಿ.
ಹೌದ್.
ಹುಲಜಂತಿ ಜಾತ್ರೆ ಮುಂದೆ ಇರ್ಲಾಕಾಗಲೇ ಮಾಳಪ್ಪನ ಪಲ್ಲಕ್ಕಿ ಹುನ್ನೂರಿಗೆ ಹೋಗಿ ಭೇಟಿ ಕೊಟ್ಟು ವಸ್ತಿ ನಿಂತ
ಕರ್ಕೊಂಡು ಬರ್ತಾನ ಗುರುವೇನ.
ನೈವೇದ್ಯ ಮಾಡಿಕೊಂಡು ಹೊಳ್ಳಿ ಊರಿಗೆ ಬಂದು ಶಿರಡಾನ ಸಿದ್ದನ ಜಾತ್ರೆ ಮುಗಿಸ್ಕೊಂಡು ಅವಾಗ ಭೇಟಿಯಾಗಿ ಮುಗಿಸ್ಕೊಂಡು ಬಂದು ಮಲ್ಲ ಬರೆದು ಹುಲಜಂತಿ ಮಾಳಪ್ಪನ ಜಾತ್ರೆ ಬಂದು ಬಳೆ.
ಹೌದ್ ಹೌದ್ ಹೌದ್.
ಹೇಳಿದ್ರಾಗ ನೀನ ಯಾರು ದೊಡ್ಡವ್ರು ಬಾಳ ಹೇಳಂಗಿಲ್ಲ ಇದ್ರಾಗ ಚರ್ಚೆ.
ಅದೇ ಒಟ್ಟು ಬರೋದು ಲೇಟ್ ಆತತ್. ಹುನ್ನೂರು ಬೀರಪ್ಪ ಹೈನಾಳ್ ಮುತ್ತೆ ಪದ ಬರ್ದತ್ತ,
ಹಾ,
ಇನ್ನು
ಇನ್ನು ಯಾಕೆ ಬರಲಿಲ್ಲ ನಮ್ಮ ಹುನ್ನೂರು ಸಾಚಿಟ್ಟ ತಿಳ್ಕೊಂಡ್ರ ಅವ್ರ.
ಹುನ್ನೂರ ದೇವರ
ನಾನೇನು ಕೇಳ್ತೀನಿ, ಹುಲಜಂತಿ ಒಳಗೆ ಭೇಟಿ ಅವಕ್ಕಿಂತ ಮೊದಲ ನಮ್ಮಪ್ಪ ಗುರುವಿನ ಬೆಟ್ಟಾಕತ್ತಿ, ಮ್ಯಾಗ ಎಲ್ಲಿ ಮಡ್ಡಿ ಬೆಟ್ಟ.
ಹೌದು.
ಮಡ್ಡಿವೆ.
ನಿನಗ ಏನು ಗೊತ್ತಿಲ್ಲ, ನೀ ಏನ್ ಪೋಕ್ಲಾ ಪಂಢರಪುರ ಮಾತಾಡ್ತಿಲ್ಲ, ಇದನ್ನ ಬಿಟ್ರೆ ನಿನಗೆ ಹಾಲು ಮತ್ತ ಗೊತ್ತಿಲ್ಲ, ವಿಷಯ ಗೊತ್ತಿಲ್ಲ. ನಿನಗೆ ಒಂದೇ ಒಂದು ಮಾತು ಕೇಳ್ತೀನಿ, ಮಾಳಿಂಗರಾಯಗ ಮುಂಡಾಸಾಗೈತೆ ಅಂತ ಹೇಳಿ ಅಂದ್ರ ಮಾಳಪ್ಪ ಶಿಷ್ಯ ಗುರು ಇದ್ದಾಗ ಮುಂಡಾಸಾಗಿಲ್ಲ.
ಹೌದ್.
ತಾಲೂಕು ಮಾನ, ಜಿಲ್ಲಾ ಸಾತಾರ, ಇಂದಾಪುರ ಬುಳ್ಳೋಗ ಸಿದ್ಧ ಸಾಕ್ಷಾತ್ ಮಾದೇವ್ಗ ಹಗಲು ಬಾರಾದಾಗೆ ಮುಂಡಾ ಸುತ್ತಾನ.
ಹೌದ್.
ಹಗಲು ಬಾರಾದಾಗೆ ಬಂಧುಗಳೇ, ಮಾದೇವ್ ಮುಂಡಾ ಸುತ್ತಿತ್ತಂದ್ರೆ ಗುರುವಿಗೆ ಸುತ್ತಾಗ ಅತ್ತಿಲ್ಲ.
ಹೌದ್.
ತಮ್ಮ ಸಂಕನಾಳ ಗುರುಲಿಂಗ ಸಾಹಿತ್ಯ ಸರ್ದಾರ್ ಇದ್ರ ಅರಟಾಳ ಕಲ್ಮೇಶ್ ಸಾಹಿತ್ಯ ಸರ್ದಾರ್ ಅಂತ ಹೇಳ್ರಿ.
ಹೌದು.
ಲಮಾನಟ್ಟಿ ತುಕಾರಾಮ ಮಾತಿನ ಮಾಣಿಕ್ಯ ಮೋಕ್ಷದ ಮುತ್ತನ ಮಟ್ಟ ಮನ್ಯಾಗಿದ್ರ ಸೊನ್ಯಾಳ ಹನುಮಂತಗೌಡ ಈ ಕಾಡಿ ಭಾಗದಾಗ.
ಹೌದ್. ಹೌದಪ್ಪ, ಹೌದು ಹೌದು.
ನೀ ಆಲ್ಗಿ ಪಿಂಟು ಮಾಸ್ತರ್, ನೀವು ಒಳ್ಳೆ ಮಾತುಗಾರ ಇದ್ದಂದ್ರ ಈ ಕಡೆ ಹೊನ್ನಪ್ಪ ಮಾಸ್ತರ್ ಅದಾರ. ಹಿಂಗ್ ಹಿಂಗ
ಹಾ, ಹಿಂಗ ಜೋಡಿ ಅದ ನಿಮ್ಮದು.
ಹೌದ್ ಹೌದ್.
ನೀವ್ ಒಮ್ಮೆ ಮ್ಯಾಲ ಇಟ್ಟು ಅಂತರಕ್ ಬರ್ಬಲ್ಲಕ್ ಹೋಗ್ಬೇಡ.
ಅದಕ್ಕೆ ನಿನ್ ಕೇಳ್ತೀನಿ
ಮೊದಲ ಜಡಿಪಿನ ಇರ್ಲಿಕ್ಕಂದ್ರ ಮುಖ್ಯಮಂತ್ರಿ ಅಂದಾಗ ಅವ.
ನೋಡ್ರೆ, ನಾ ಇನ್ಕ ಮಾರ್ಗ ಹಾಡನಿ ಏನಂದ, ಏ ಮಾರ್ಗ ಅಂದ್ರೆ ಏನು ಬ್ಯಾರೆ ಐತಾನೆ, ಅದ್ರಾಗು ಸಿದ್ಧಾರ್ಥಿಗೆ ವಿಷಯ ಇರ್ತೈತೆ ಅಂದಿ, ಒಪ್ಕೋತ್ರ ಮಾತ.
ಹೌದ್ ಹೌದ್.
ಮತ್ತ ಪದದಾಗ ಸಿದ್ಧಾರ್ಥಿಗೆ ಇರ್ತೈತಿ, ಚಾಲ್ ಯಾಕೆ ಹಾಡ್ತಿ?
ಎಂದು ಸುಂದರಸದು ಮ್ಯಾಳ ಹಿಂಗ ಆದಗಳು.
ಇಲ್ಲ ತಲೆಮಾರ ಹಾಕಾರಲ್ಲ ಹಂಗ ಬಿಟ್ಟು ಹೋಗಲ್ಲ.
ಅಲ್ಲ, ಮಾರ್ಗದಾಗೆ ವಿಷಯ ಇರ್ತೈತೆ ಅಂತ ಹೇಳಿ ಒಪ್ಕೋತೇನೆ ಸರ್.
ಹೌದು.
ಚಾಲ್ದಾಗೂ ಅದನ್ನೇ ಹಾಡ್ತಾನಿವ, ಮತ್ತ ಪದದಾಗ ಅದನ್ನೇ ಹಾಡ್ತಾನೆ. ಯಾಕೆ ಒಂದೇ ಹಾಡ್ಲ ನಡೆಯಂಗಿಲ್ಲ?
ಪದಾನ ಉದ್ದಕ್ ಮಾಡ್ಕೋದ ನಡೀತ್ಲೆ.
ಹಂಗ ಹೇಗಿಸ್ ಕಣ್ತಿನ ಗತೆ
ಇನ್ನೊಂದಂದ ಎತ್ತಿಗೆ ಒಪ್ಪುವ ಸೋಲ ಕತ್ತಿಗೆ ಎಂದು ಒಪ್ಪತೈತಿ ಅಂತ ಕೇಳ್ಯಾನ.
ಕತ್ತಿಗೆ ಒಪ್ಪುದು.
ಅಂದ್ರೆ ಒಂದು ಮಾತು ಕೇಳಿದ್ರೆ, ಮಾನ್ಯ ಸಂಕೇಶ್ವರವರು ಉಟ್ಟಿಗೆ ರಾಯಪ್ಪಗ ಸಂಕೇಶ್ವರ ಹಾಡಿಕೆಯನ್ನು ಕೂಡಿಸಿದ್ರು. 1000 ಕುರಿ ಮಾಡಾನ, ಏನ ಕತ್ತಿನ ಬಿಡ್ತಾರ ಏನ ಕುರಿಯಾಗ ಎತ್ತ ಬಿಡ್ತಾರ? ನಮ್ಮ ಹಾಲುಂಡ ದೈವ ಸಭಾದ ಎದ್ದಿತ್ತು ಹೇಳ್ಬೇಕು ಈ ಮಾತ.
ಹೌದು.
ಇಲ್ಲಿ ಅದಾರ 1000 ಕುರಿ ಅದು ಅಂದ್ರ
ಕಕ್ಕ 1000 ಹಿರಿಯರ ನಮಗ ಆಳಿಗೆವನು ಅಷ್ಟೇ, ಕಲಿಮೇಶ್ ಅಷ್ಟೇ.
ಇಲ್ಲಿ ಕೂತಾರ ನೋಡ್ರಿ ಕಾಕಾರ ಇವ್ರಿ.
ಓ ಕಕ್ಕ, ಕತ್ತಿ ಸುಮಾರು ಅಂದ ನಾವ ಎತ್ತಿಗೆ ಒಪ್ಪುವ ಬಾಸಿಂಗ ಅಥವಾ ಕತ್ತಿಗೆ ಒಪ್ಪುದಿಲ್ಲ ಅಂತ ಹೇಳ್ಯಾನ. ಕತ್ತಿ ಶ್ರೇಷ್ಠ ಮಾಡೋದು ನಂದು ಧರ್ಮ, ಎತ್ತ ಅವನು ಶ್ರೇಷ್ಠ ಐತಿ. ಮೊನ್ನೆ ನೀವು ಸಂಕೇಶ್ವರದವರು ಉಟಗಿ ರಾಯಪ್ಪನ ಕರ್ಸಿದ್ರಿ, ಕತ್ತಿ ಬಿಟ್ರಿ 1000 ಕುರಿಯಾಗನ, ಎತ್ತನೆ ಬಿಡ್ಬೇಕಾಗಿತ್ತು, ಕತ್ತಿ ಯಾಕೆ ಬಿಟ್ರಿ?
ಹಾ, ನೇಮ್ ಐತ್ ಹಂಗ.
ನೇಮದ ನೇಮ.
ಹಾ ಕಕ್ಕ ಎದ್ದು ಬರ್ತಾನೆ ತೇಜ್ನಾಗಟ್ಟ ಬಿಟ್ಟಾರಿಲ್ರಿ, ಮತ್ತ ಬಿಟ್ಟಾರಿಲ್ರಿ.
ಹಾ,
ಮತ್ತ ಈ ಅಡಿಗೆ ಪಿಂಟು ಮಾಸ್ತರ್ ಮಾತು ಕೇಳಿ ಕತ್ತಿನ ಬಿಡ್ಬ್ಯಾಡ್ರಿ, ಹುಚ್ಚದ್ರಿ ನೀವು.
ಎತ್ತ ಬಿಡ್ರಿ ಒಂದೊಂದು ತಂದ
ಇನ್ನೊಂದ್ ನಾಲ್ಕು ಹಿಂಡ್ ಬೆಳಿತೈತಿ ಅಣ್ಣ.
ಇರ್ಲಿ.
ಎಲ್ಲಿ ಸರ್ ಮಾತ ಸತ್ತಿರ್ಬೇಕು.
ಹೌದಪ್ಪ, ಹೌದು
ಇನ್ನೊಂದು ಮಾತು ಹೇಳ್ತನು, ಕತ್ತಿ ಅಂದ್ರೆ ಸುಮಾರು ತಿಳ್ಕೊಬೇಡ. ಕ ಅಂದ್ರ ಕಮಲ, ತೇ ಅಂದ್ರ ತೇಜಸ್ವಿ, ಕಮಲ ತೇಜಸ್ವಿ ಅಂತ ಹೇಳಿ ಕತ್ತಿ ಬಿರುದೈತಿ.
ಹೌದಾ, ಹೌದು ಹೌದಪ್ಪ, ಹೌದು ಹೌದು.
ನಿನ್ನಂತ ಮಾತು ಬಹಳ ಬರ್ತಾವು.
ಬೇಡ ಬೇಡ.
ಒಂದಾನು ಒಂದ್ ದಿವಸ ಇಬ್ರು ಗಂಡ ಹೆಂಡತಿ ಕೂಡಿ ಮನ್ಯಾಗ ಕೂತಿದ್ರ ಮುತ್ತಪ್ಪನ, ಚಿಟ್ಟಿ ಚಿಟ್ಟಿ ಮಳೆ ಪ್ರಾರಂಭ ಆಯ್ತು.
ಹೌದು, ಸಣ್ಣಂಗಿ.
ಸಣ್ಣಂಗೆ ಚಾಲು ಆಯ್ತು, ಗಾಳಿ ಬಿಡ್ತು, ಬಾಟ್ಲಾ ಮುಚ್ಕೊಂಡು ಗಂಡ ಹೆಂಡತಿ ಒಳಗ್ ಕೂತ್ರು.
ಹೌದು ಹೌದು.
ತಟ ತಟ ಸೋರ್ತಿತ್ತು ಮನಿ. ಹೊರಗೆ ಬಂದು ಒಂದು ನಾಯಿ ಬಾಗಿಲಿಗೆ ಹಾಕೈತಿ.
ನಾಯಿ.
ಹಾ, ಬಹುಶಃ ಹೇಳ್ತಂದ್ರು
ಹೌದು. ನಮ್ಮ ನಮ್ಮ ಮಾಳನ್ ಗತಿ ಯಜಗಳನವನ ಇವ.
ಅವಾಗ ನಾಯಿ ಬಂದು ಬಾಗಿಲಿಗೆ ದಡಗಿನ ಹಾಯ್ದು ಹೇಳ್ತಂದ್ರು, ದೌಳವನ ನಾಯಿ ಅದಕ್ಕೆ ಚಾಟ್ ಇಲ್ಲಾಗೈತಿ, ಆ ನಾಯಿ ಒಳಗ್ ಕರ್ಕೊಂಡಂತ ಹೇಳಿ ಬಾಗ್ಲಾ ತರದ ನಾಯಿನ ಒಳಗ್ ತಗೊಂಡ್ರು.
ಹೌದಪ್ಪ, ಹೌದು ಹೌದು. ಮಳೆ ಅಂದ.
ಹಾ, ಆಮೇಲೆ ಒಂದ್ ಅರ್ಧ ತಾಸು ಮತ್ತು ಬಾಕ್ಲಾ ಮುಚ್ಕೊಂಡ್ರು.
ಹೌದು ಹೌದು.
ಒಂದು ಮಂಗ್ಯ ಬತ್ತು ಬಾಕ್ಲ ಬಡಿಯಾಕೈತಿ.
ಹಾ ಹಾ, ಅದಕ್ಕೆ ಥಂಡಿ ಐತೈತಿ.
ಅವಾಗ ಅಂದ್ರು ಗಂಡಂದ, ಏ ಮಂಗ್ಯಾಗ ಪಾಪ ಎಲ್ಲಿ ಚಾತಿಲ್ ಕಾಣ್ತತಿ, ಅದನ್ನು ಒಂದು ಒಳಗ್ ತಗೊಳ್ಳೋದು. ಮುಂದೆ ಒಂದು ತಾಸು ಬಿಟ್ಟು ಕತ್ತಿ ಬತ್ತ,
ಅಲ್ಲಿ ಬತ್ತೆ
ಕತ್ತಿ ಬಂದು ದಡಾಗ್ನಿ ಬಾಗಿಲಿಗೆ ಹಾಯ್ದು.
ಆಯ್ತು ಮುಂದ್ರಿ.
ಇರೋದ ಮನಿ ತಟ್ಟಕೈತಿ.
ಹೌದು
ಕತ್ತಿನ ನಾಯಿನ ಮಂಗ್ಯನ ಒಳಗ್ ಹಾಕಿ ಗಂಡ ಹೆಂಡತಿ ಕೂಡಿ ಹೊರಗೆ ನಿಂತರು.
ಹೌದು. ಹೋ ಹೋ
ಮಳ್ಯಾಗ ಇವ್ರು ಹೋಗಿ ಹೊರಗೆ ನಿಂತರು.
ಮಳ್ಯಾಗ ನಿಂತ್ರು. ಹೌದು.
ಒಂದ್ ಅರ್ಧ ತಾಸಿಗೆ ಮಳಿ ನಿಂತು.
ಹೌದು.
ಮಳೆ ನಿಂತು ಮುಂದ ಮಳೆ ನಿಂದ್ರನ ಗಂಡ ಹೆಂಡತಿ ಕೂಡಿ ಬಾಕ್ಲಾ ತೆರೆದ್ರತ್ರ ನಾಯಿ ಮಂಗ್ಯ ಕತ್ತು ಇದ್ದವರು ಬ್ರಹ್ಮ ವಿಷ್ಣು ಮಹೇಶ್ವರಾಗಿ ಮೂರು ಮಂದಿ ಅವರಿಗೆ ಆಶೀರ್ವಾದ ಮಾಡಿ.
ಹೌದು. ಹೋ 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 ಹೋ.
ನೋಡ್ರಿ ಇದು ಕತ್ತಿದು.
ನೋಡು ಹೋಗುಳೆ ಕತ್ತಿದಿದು.
ಮತ್ತ ಮಳಿ ಆಗ್ಲಿಲ್ಲ ಅಂದ್ರೂ ಸಕಟ್.
ಹೌದು, ಇನ್ನೂ ಆದ್ರೂ ಕತ್ತಿ ಕಾಲು ಹಿಡಿತಾರ ಊರ್ ಗೌಡ್ರು ಬಂದು.
ಊರು ಊರಾಗ. ಹಾ.
ಹೌದು
ಯಾಕಂದ್ರ ಸರ್, ಏನಾರ ಒಂದು ಪೋಕ್ಲಾ ಪಂಢರಪುರ ಬಿಟ್ಟಿದ್ರ ಅವು ಶಾನೆ ಅನ್ನಂಗಿಲ್ಲ. ನಿನ್ನಂತ ಮಾತು ನಾ ಬಾಳ ಕಲ್ತೀನಿ.
ಹೌದು.
ಯಾಕಂತಂದ್ರ ನೀನು ತಿರುಗಿ ಮಿರುಗಿನಿ ಈಗ ಒಟ್ಟ ಈ ಭಾಗದಾಗ 4 ಸಲ ಬಂದಿ.
ನಮಗ್ ಬುದ್ಧಿ ಹೇಳತ್ತಾನ ಒಕಟೆ ಬಂದ.
ನಾ ಒಂದೊಂದು ಊರಿಗೆ ಮಾಳಿಂಗರಾಯನು ಸಿದ್ದರಾಯ ಮುತ್ಯನ ಪುಣ್ಯದಿಂದ ನಾ ಸುಳ್ಳು ಹೇಳಂಗಿಲ್ಲ, ನಂದೇ ನಾ ಹೇಳಾಕತ್ತಿ. ನಾ ಹಾಡಿರ್ತಕ್ಕಂಥ ಊರ ಬಹುಶಃ ಕರ್ನಾಟಕ ಮತ್ತು ಮಹಾರಾಷ್ಟ್ರದೊಳಗೆ ಒಂದು ಊರು ಉಳಿದಿಲ್ಲ. ಅದು ಯಾರು ಪುಣ್ಯ ಅಂತ ಕೇಳಿದ್ರೆ ಕಬ್ಬೂರು ಸಿದ್ದರಾಯನ ಪುಣ್ಯ, ಮಾಳಿಂಗರಾಯನ ಪುಣ್ಯ, ನಾಗರ ಮುನ್ನೋಳಿ ಮುತ್ತಪ್ಪ ದೇವರ ಪುಣ್ಯ, ಸಿದ್ದರಾಯ ಮುತ್ಯನ ಪುಣ್ಯ, ನಿಮ್ಮೆಲ್ಲರ ಹಿರಿಯರ ಪುಣ್ಯ ಬಂಧುಗಳೇ.
ಹೌದು. ಈಗ ಸಿದ್ದನ ಬುದ್ಧಿ. ಹೌದಪ್ಪ ಹೌದು.
ಆದ್ರ ಸೊಕ್ಕಲಿ ಮಾತಾಡಬಾರ್ದು ಎಂದು.
ನಿನ್ ಕೇಳ್ತೀನಿ, ಶಿಷ್ಯನ ಹೆಚ್ಚ ಮಾಡವ ಇದ್ದಂದ್ರ ನಿನಗೆ ಬಹಳ ಕೇಳಂಗಿಲ್ಲ.
ಹೌದು
ಡಂಕನಾಡ ದೈಗೊಂಡ ಗೌಡನ ಹಬ್ಬ ಹಾಕಿದ ಯಾರು? ದೈಗೊಂಡ ಗೌಡ ಮೊದಲು ಬಾಳ ಬರ್ತಾನವಾಗ.
ಹೌದು
ಅವಾಗ ಶ್ರೀಮಂತಿಕಿತ್ತು, ಮೊದಲು ಬರ್ತಾನ ಬಂದು ಕೊಲಕ ಕ್ವಾನಗನೂರು ಮಠಕ್ಕೆ ಬಂದ.
ಹೌದು, ಬೇಡ್ಕೊಂಡು ಹೋದ.
ಬಹಳ ಉದ್ದ ಹೇಳುದು ಬೇಡ. ಅವಾಗ ಮುತ್ತ ಮಾಳಿಂಗರಾಯ ಬಂದು ಇವಾಗ ಜಾಮೀನಾಗಿ ಭಂಡಾರ ಕೊಟ್ಟ.
ಹೌದು.
ಗೌಡ, ಇದ್ರ ತಗೊಂಡು ಹೋಗಿ ನೀ ಹೊಲದಾಗ ಹೊಡಿ ಅಂದ. ಅವಾಗ ಕರಿಸಿದ್ದು ಕೊಟ್ಟಿರ್ತಕ್ಕಂಥ ಭಂಡಾರ ಮಾಳಪ್ಪ ಅವನ ಕೈಯಾಗ ಕೊಟ್ಟ. ಹೋಗಿ ಕೊಟ್ಟಾಗ ಹೋಗಿ ಏಳು ತನ್ನ ಭೂಮ್ಯಾಗ ಹೊಡೆದ, ಭೂಮ್ಯಾಗ ಹೊಡೆದ, ಸೀಮೆಗೆ ಹೊಡೆದ, ಎಲ್ಲಾ ಕಡೆ ಹೊಡೆದ.
ಹೌದು.
ಮತ್ತು ಇದ್ದಕ್ಕಿದ್ದಂಗ ಶ್ರೀಮಂತಿಕೆ ಬತ್ತು.
ಹೌದು.
ಅವಾಗ ಕರ್ಸಿದ್ದ ತಾನ ಮಾಳಿಂಗರಾಗ ದೈಗೊಂಡ ಗೌಡ ಹಬ್ಬ ಹಾಕ್ರಂತ ಹೇಳಿ ವಚನ ಕೊಟ್ಟು ಹೋಗ್ಯಾನ ಮಾಳಿಂಗರಾಯ.
ಬೇಡ್ಕೊಂಡು ಹೋಗ್ಯಾನ. ಹಬ್ಬದ ನಾಡು ದಿಮೆ ದಿಮೆ ತಲೆ ಅಂತೈತೆ ಅದು.
ಹಬ್ಬದ ನಾದ ದಿಮಿ ದಿಮಿ ತಲೆ ಎತ್ತೈತಿ, ನಡಿ ಹೋಗುನೊಂದ.
ಹೌದು.
ಅವಾಗ ಮಾಳಿಂಗ್ರ ಹೆಗಲಿಗೆ ಹೋಮದ ಜಾಡಿ, ಕೈಯಾಗ ನೇಮದ ಬೆತ್ತ, ಬಂಡಾಚಿನ ಬಗಲಿಗೆ ಹಾಕೊಂಡು ಕಸಿಯಂಗಿ ಮೈಗೆ ಧರಿಸಿ ಮೋಡಿ ಮೂಡಿ ಸ್ಥಳಿಗೆ ಸುತ್ತಕೊಂಡು ಗದಗ ಜಿಲ್ಲಾ ಬೆಟಗೇರಿ ಗ್ರಾಮಕ್ಕೆ ಡಂಕನಾಡ ದೈಗೊಂಡ ಗೌಡನ ಮನೆಗೆ ಹೋಗಿ ಬಾಕಲಿಗೆ ನಿಂತ.
ಎಲ್ಲಿ ಹೋದ? ಮಾಳಪ್ಪ ಮುತ್ತ ಮಾಳಪ್ಪ ಹೋಗಿ ನಿಂತ.
ಹೇಳ್ತಾನ ಆಳ ಮಕ್ಕಳಿಗೆ, ದೈಗೊಂಡ ಗೌಡಿಗೆ ಹೇಳು, ಆಳ ಮನುಷ್ಯ ಯಾರ ಕೇಳಿದ್ರೆ ಕ್ವಾನಗನೂರು ಪೂಜಾರಿ ಬಂದಾನೆ, ಒಳಗೆ ಬರ್ತನಲ್ಲ ಕತ್ತೇನೆ, ಏನ ಬಾತಿರ ಏನ ಬ್ಯಾಡತ್ರಿ ಕೇಳ್ದ.
ಹೌದು. ಒಳಗ್ ಹೋಗಿ ಕೇಳ್ರತ್ತಿವ್ರು ಆಳುಗಳು.
ಬಂಗಾರ ಮಂಚ ಬೆಳ್ಳಿ ಹಿಡಿಯಾಗ ತೂಗು ಮಂಚ ಮ್ಯಾಗ ತೂಕೋತ ಕೂತಿದ್ದ. ನಿದ್ದಿ ಮತ್ ಗೌಡ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ.
ಹೌದು ಹೌದು
ಕಣ್ಣು ಒರ್ಸ್ಕೊತ ಎದ್ದಂದ, ಏ ನಾವರು ಶೀಲವಂತರ ಗೌಡ್ರು.
ಹೌದು. ಅವನು ಕೊಳ್ಳಾಗ ಲಿಂಗ ಐತಿಲ್ಲ ಮೊದಲು ನೋಡಂದ್ರತ್ತ.
ಭೂಮಿಗೆ ಲಿಂಗ, ಸೀಮೆಗೆ ಲಿಂಗ, ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ಚೆರಗಿಗೆ ಲಿಂಗ, ಹರಬಿಗೆ ಲಿಂಗ, ಹರ್ಚು ಬಾವಿಗೆ ಲಿಂಗ.
ಅವ್ರು ಲಿಂಗೇ ಲಿಂಗ.
ಅವನು ಕೊಳ್ಳಾಗ ಲಿಂಗ ಇದ್ದರ ಒಳಗೆ ಬಿಡ್ರಿ, ಲಿಂಗ ಇರ್ಲಿಕ್ಕಂದ್ರ ಮಂಗ ಪೂಜಾರಿಗೆ ಮುಳ್ಳು ಒಲಿಕೆ ತೋಡು ಮಲ್ಲ ಕೊಡ್ಬೇಕ ಬೆಡ ಹತ್ತಿರ ತಂದ.
ನೋಡ್ರಿ ಎಂತ ಸೊಕ್ಕ.
ಕೆಂಗಾರಿನ ಕೂಡ ಶ್ರೀಮಂತಕ್ಕೆ ಬರೋಣ.
ಅಂತ ದೈಗೊಂಡ ಗೌಡನ ಮನೆಗೆ ಹೋಗಿದ್ದ.
ಹೌದು.
ಏ ದೈಗೊಂಡ ಗೌಡ,
ನಾ ಜಮೀನಾಗಿ ಬಂಡ.
ಕ್ವಾನಗನೂರು ಮಠದಾಗ ನನ್ನ ಗುರು ಬೀರದೇವ್ರ
ಹೌದ್ ಹೌದ್.
ಬ್ಯಾಡತ್ತಿದ್ದೋ. ಡಂಕನಾಡ ದೈಗೊಂಡ ಗೌಡ ಖರೆ ಮನುಷ್ಯ. ಇವಂದು ಪತ್ತಿಲ್ಲ ಮಾಳಪ್ಪ ಜಾಮೀನ್ ಆಗಬೇಡಂದ. ಅವ ಕುಡ್ಲಿಕ್ಕಂದ್ರ ನಾ ಜಾಮೀನ್ ಹಾಕಂದ್ರಿ ಕುಡು ಬಂಡ್ರ ಅಂತ ಹೇಳಿ ಭಂಡಾರ ಕುಡಿಸಿದೀನಿ.
ಈಗ ಸರಳ ಹಬ್ಬ ಹಾಕಬಾರಬೇಕಾಗಿತ್ತು ಗೌಡ್ಗ.
ಯಾಕ ಮಾಲಿಂಗ್ರಾಯ ಓಡಿ ಬಂದು ಗುಡಿ ಹೊಕ್ಕ?
ಯಾರಿಂದ ವಸೂಲಿ ಆಯ್ತು ಮುಂದದು?
ನಮ್ಮಪ್ಪ ಬೀರ ದೇವ್ರ.
ಗುರುವಿನಿಂದ.
ಗುರುವಾಗಿ ಬೀರ ದೇವರು ಎರಳಿಯಾಗಿ ಹೋಗಿ ಎಕ್ಕಿ ಗಿಡಕ್ಕೆ ಕೂತು ನಿಂತು ನಿಲ ಕತ್ತರಿಸಿ ಒಗೆದ.
ಹೌದ್.
ದೈಗೊಂಡ ಗೌಡ ಸೊಕ್ಕ ಮುರಿಸಿದ. ಅವಾಗ ಹಾದಿಗೆ ಬಂದ ದೈಗೊಂಡ ಗೌಡ.
ಹೌದ್, ದೇವಲೋಕ ಕೊರೆ ಬಂದು ಹೇಳಿ ನೋಡು, ಹಾಕ ಹಬ್ಬ ಅಲ್ಲ.
ಅದಕ್ಕೆ ಹೇಳ್ತಾರೆ ಗುರುವಿನಿಂದಲೇ ಶಕ್ತಿ.
ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಯುಕ್ತಿ, ಗುರುವಿನಿಂದಲೇ ಮುಕ್ತಿ.
ಮುಕ್ತಿ.
ಜಗತ್ತಿನೊಳಗ ಗುರುವೆಂದ್ರೆ ಓಂ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರುವೇ.
ಹೌದ್ ಹೌದ್.
ಅಜ್ಞಾನನಂತ ಅಂಧಕಾರ ಕತ್ತಲೆ ಹೊಡೆದೋಡಿಸಿ ಜ್ಞಾನದ ಬೆಳಕನ್ನು ಬೀರಬೇಕಾದ್ರೆ ತಾಕತ್ತು ಎಲ್ಲೈತಿ ಅಂತ ಕೇಳಿದ್ರ ಗುರುವಿನಲ್ಲಿ.
ಹೌದ್. ಗುರುನಾಥ. ಗುರುವಿನಲ್ಲಿ ಅದ.
ಅದಕ್ಕೆ ಮಾರ್ಗ ಹಾಡ್ರಿ.
ಹೌದ್.
ಮಾರ್ಗ ಹಾಡಣ. ಮತ್ ಕೇಳ್ಯಾರ, ನಿನಗ ಮುಂಡಾಸ್ ಕೊಟ್ಟವ ಪರಮಾತ್ಮ ಕೊಟ್ಟ ನನಗ.
ಹೌದ್.
ನನ್ನರೇ ನೀ ಸಿಕ್ಕಂಗ ದುಡಿಸ್ಕೊಂಡಿ ಕಲ್ಮೇಶ್ ಮಾಸ್ತರ.
ಹೌದ್.
ನನಗ ನೀ ಏನ್ ಕೊಟ್ಟಿದ್ ಕೇಳಿ.
ಹೌದ್.
ಇಂತಾವ್ ನನ್ನ ಮುಂಗ ಎಲ್ಲ ಎದೆ ಮ್ಯಾಗಿನ ಅಂಗಿ ಹಿಡಿದು ಕೇಳ. ಹೇಳಿಕಂದ್ರ ಮಾಳಿಂಗ್ರನ ಮಗಾನೇ ಅಲ್ಲ ಸಭಾದ ಕೈ ಎತ್ತಿ ಹೇಳ್ತಾರ ಬಂಧುಗಳು ಸಭಾದಾಗ.
ಹೌದ್ ಹೌದ್.
ಕೇಳ, ವಿಷಯ ಕೇಳ.
ಕೇಳುದ ಕೇಳು. ಟಿಪ್ಪು ಸುಲ್ತಾನ್ ತಾನ್ ಜಗಳ ಬೆಂಕಿ ಹಚ್ಚಬೇಡ.
ಅದು ರಾಜಕೀಯ ಇರ್ತದ ಅದು.
ಬಹುಶಃ ಅಂತ ವಿಷಯ ಏನೋ ಜಾತಿ ಬಗ್ಗೆ ಸರ್ ನಿಮಗೆ ವಿನಂತಿ ಮಾಡ್ಕೋತೀನಿ. ಯಾವ ಊರಾಗನು ಕೂಡ ಜಾತಿ ಬಗ್ಗೆ ಆಗಲಿ, ದೇವ್ರ ಬಗ್ಗೆ ಆಗಲಿ ಸರ್, ಏನೋ ಮಾತಾಡೋ ಮುಂದೆ ಒಂದ್ ಸ್ವಲ್ಪ ಮಿಸ್ ಆಯ್ತಂದ್ರ ಜಗತ್ತಿಗೆಲ್ಲ ಬೆಂಕಿ ಹತ್ತೈತಿ.
ನಾವೊಂದು ಮಾತಾಡ ಜಗತ್ತಿಗೆಲ್ಲ.
ಇದು ಯೂಟ್ಯೂಬ್ ಅಂದ್ರೆ ಹೊರದೇಶ ನೋಡ್ತೈತಿ, ಹೊರದೇಶ.
ಜಮ್ಮು ಕಾಶ್ಮೀರದಾಗ ನೋಡತ್ತಾವ ನಮ್ಮ ಹುಡುಗರಿಗೆ ಹಾಡ್ಕಿ.
ಸರ್, ಅದಕ್ಕೆ ಯಾಕಂತಂದ್ರ ಜಾತಿ ನಿಂದನೆ ಆಯ್ತಂದ್ರ ನಾವು ಡೊಳ್ಳಿನ ಹರಕೆ ಮಾಡಿದ್ರ ಏನು ಅಭ್ಯಂತರ ಇಲ್ಲ.
ಹೌದು.
ಮತ್ತು ನಿಮ್ಮ ಮಾನವನೇ ಇದ್ದೆ ಅಂದ್ರೆ ಇಸ್ಲಾಂ ಧರ್ಮಕ್ಕೆ ನೀ ಭೇಟಿ ಕೊಡಬಾರದು ನಿಮ್ಮ ದೇವ್ರ.
ಹೌದು, ಇಷ್ಟೇ.
ಇಷ್ಟೆಲ್ಲ ವಾದ. ನಾವ್ ಎಲ್ಲಾರು ಇಸ್ಲಾಂ ಧರ್ಮದವ್ರು ನಮ್ಮವ್ರೆ, ಲಿಂಗಾಯತರು ನಮ್ಮವ್ರೆ. ಒಂದು ಮಾತು ಹೇಳ್ತೀನಿ, ಮಾಲಿಂಗರಾಯ ಕುರುಬ್ರವ.
ಹೌದು.
ಅವನ ಮಗ ಸಾಕಿದ ಮಗ ಬುಳ್ಳಾನ್ಸಿದ್ದ ಗಾಣಿಗ್ಯಾರ ಸಮಾಜದವ.
ನೋಡು.
ಯಾಕ ಕುರುಬರಲ್ಲಿ ಹುಟ್ಟಬೇಕಾಗಿತ್ತವ?
ಅವನ ಪತ್ರ ಬರ್ತಿದ್ದ?
ಇಲ್ಲ.
ಇಲ್ಲೇ ಹುಟ್ಟಬೇಕಂತ ಹೇಳಿ.
ಆಯ್ತು.
ದೇವ್ರಿಗೆ ಜಾತಿ ಇಲ್ಲ.
ಮಾಳಿಂಗರಾಯನ ಜಾತ್ರೆ ಕುರುಬರಟ್ಟ ಹೋಗಿ
ನೋಡ್, ಒಂದ್ ಮಾತು ಕೇಳ್ತೀನಿ. ಮತ್ತೆ ಮಿರಾಜ್ ಮೇರಾ ಸಬ್ಗ ತಿಕೋಟೆ ಹಾಯ್ ಸಬ್ಗ ಹೊಂತ ಯಾಕೆ ಮಾಡ್ತೀರಿ?
ದೊಡ್ಡ ದೊಡ್ಡ ತಗೊಂಡೋಗಿನ ಗುಳೆ ನೀನ್ ಮೂರ.
ಅವೆಲ್ಲ ಪವಾಡ.
ಒಂದು ಮತ್ತು ಮೊಹರಮ್ದಾಗ ಕುಣ ಯಾಕೆ ಕುಣಿದಾಡ್ತೀರಿ ಬೈಟ್ ಹೇಳವ್ರು ಕೆಂಸೈ ಧುಮ್ಸೈ ಯಾಕೆ?
ಹೌದು. ಹೋಗ್ಕಾಳ ಹೋಗ್ಕಾಳತಾರ ಅದೇನೇನೋ.
ಹಂಗ ಎಲ್ಲ ನಮೂನೆ ಅದಾವ. ದಯವಿಟ್ಟು ಯಾವಲ್ಲಿ ಕೂಡ ಭೇದ ಮಾಡಬೇಡ್ರಿ. ಮಾಳಿಂಗ್ರೇನು ಕೂಡ ನಮ್ಮ ಸಮಾಜದವ, ಅಮೋಘಸಿದ್ಧ ಕೂಡ ನಮ್ಮ ಸಮಾಜದವ, ಮಮ್ಮದ್ ಪೈಗಂಬರ್ ನಮ್ಮ ಸಮಾಜದವ, ಉಳ್ಳಾಲ್ಸಿದ ನಮ್ಮ ಸಮಾಜದವ.
ಹೌದು. ಏನ್ ಫರಕ್ ಅದ? ಏನ್ ಫರಕ್ ಅದ?
ಜಗತ್ತಿನ ಎತ್ತ ದೇವರು 33 ದೇವತೆಗಳಂತಂದ್ರ 33 ಕೋಟಿ ದೇವತೆಗಳದಾರಲ್ಲ, ಎಲ್ಲ ಒಂದೇ.
33 ಕೋಟಿ ದೇವತೆಗಳ ಗುರು ನೋಡ.
ಬೃಹಸ್ಪತಿ ಅದಾನ. ನಿನ್ನ ಶಿಷ್ಯನ ಶ್ರೇಷ್ಠ ಮಾಡು ಕಲಾವಿದ ಒಂದು ಮಾತು ಕೇಳ್ತೀನಿ. ಬೃಹಸ್ಪತಿ ಹೆಂಡತಿ ತಾರಾನ ಮ್ಯಾಗ ನಿನ್ನ ಶಿಷ್ಯ ಮನಸ್ಸು ಮಾಡ್ಯಾನ, ಹೆಂಗ ನಿನ್ನ ಶಿಷ್ಯ ಶ್ರೇಷ್ಠ? ಬರ್ರಿ.
ಮಾರ್ಗ.
ಈತ ಇನ್ಕಂದ್ರೆ ಮರೆ ಮೊದಲ ಚಾಲು ಮಾಡ್ತಿಲ್ಲ. ಈ ಕಾಕ ಬಾಳ ಬೆರಿಕೈತೆ ಎಂಬುದಕ್ಕ ಇನ್ನು ಮುಂದಿನ ಸನ್ನಿಗೆ ಅವ ಬರ್ತಾನಲ್ಲ. ಏ
ನಿಂದ ಕರೆ ತಾವಂಗೋ ಗಂಟೆ ಬೀಳ.
ಒಂದೈತ್ ಕಾಕ ಅಂದ್ರ ಅವ್ ಹೇಳೋದ್ ತಪ್ಪಿಲ್ಲ. ಮತ್ತ ಅವ್ನ್ ಬಡಗಿ ತೋ ಮಗಲಾಗ ಬರ್ತಾನ, ಅವ್ನ್ ತಲೆ ಈಡ ಅವ್ನ್ ಹಡ್ಸಿಗಂಡ ಇನ್ನ ಸಣ್ಣವದಿ ಕಲಿಮೇಶ ಶಾನೆ ಅಲ್ಲ, ನೀನು ಸುಮ್ಳ ತಕೊಳಕ್ ಬರಂಗಿಲ್ಲ, ನೀನು ಸುಮ್ಳ ಕಲ್ಮೇಶ್ ಮಾಸ್ತರ್ ತೆಗೆದ್ ನಿನ್ನ ಬೆಳಕಿಗೆ ತಂದಾನ, ಹಂಗ ಮಾತಾಡ್ಬೇಡ ಹುಚ್ಚ ಹಡ್ಸಿಗಂಡ ಅಂತ ಹೇಳ ಕಕ್ಕ.
ಬಡಿಗಿಲ ಚುಚ್ಚುಚ್ಚಿ.
ಓಕೆನೆ?
ಹಾ, ಆಯ್ತು.
ಮುಗಿತು ಮುಗಿತು.